ಹಾಯ್ ಗಾಯ್ಸ್, ಹೇಗಿದ್ದೀರಾ ನೀವು? ನಾನು ಚೆನ್ನಾಗಿ ಮುದ್ದಾಗಿದ್ದೀನಿ.
Bigg Boss Kannada 12ರ ಮನೆಯಲ್ಲಿ ಈ ವಾರ ಫ್ಯಾಮಿಲಿ ವೀಕ್ ಭರ್ಜರಿಯಾಗಿ ನಡೆಯುತ್ತಿದೆ. ಈಗಾಗಲೇ ಸೂರಜ್ ಅವರ ಅಮ್ಮ ಮತ್ತು ಅಕ್ಕ, ರಾಶಿಕಾ ಅವರ ಅಮ್ಮ ಮತ್ತು ತಮ್ಮ, ಧನುಷ್ ಅವರ ತಾಯಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದರು. ಇದೀಗ Rakshitha Shetty ಅವರ ಸರದಿ ಬಂದಿದೆ. ಈ ವೇಳೆ ಬಿಗ್ ಬಾಸ್ ರಕ್ಷಿತಾಗೆ ವಿಶೇಷ ಸರ್ಪ್ರೈಸ್ ನೀಡಿದ್ದು, ಅದರ ಪ್ರೋಮೋ ಈಗಾಗಲೇ ಬಿಡುಗಡೆಯಾಗಿದೆ. ರಕ್ಷಿತಾ ಅವರ ತಾಯಿ ಮನೆಗೆ ಕಾಲಿಟ್ಟ ತಕ್ಷಣವೇ ಯಾರೊಂದಿಗೂ ಜಗಳ ಮಾಡಬೇಡ, ಜಗಳ ಗಂಟಿ ಎಂದು ಮಗಳಿಗೆ ಸಲಹೆ ನೀಡಿದ್ದಾರೆ. ಇನ್ನು Dhruvanth Rakshitha Shetty ಅವರ ತಾಯಿ ಬಳಿ ಬೆತ್ತ ತರ್ಲಿಲ್ವಾ ಎಂದು ಪ್ರಶ್ನಿಸಿದಾಗ ಗಿಲ್ಲಿ ಬೆತ್ತ ತಂದಿದ್ದರೆ ನಿನಗೆ ಹೊಡೆತ ಬೀಳ್ತಿತ್ತು ಎಂದು ತಮಾಷೆ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದ ಕೂಡಲೇ ರಕ್ಷಿತಾ ತಾಯಿ ಮಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕೂದಲು ಸಹ ಸರಿಯಾಗಿ ಬಾಚಿಕೊಳ್ಳಲ್ಲ ಎಂದು ಹೇಳಿ ತಾವೇ ಬಾಚಿದ್ದಾರೆ. ಈ ವೇಳೆ Dhruvanth ರಕ್ಷಿತಾ ಅವರ ತಾಯಿಗೆ ತಪ್ಪಾಗಿದ್ದಲ್ಲಿ ಕ್ಷಮಿಸಿ ಎಂದು ಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾರೆ. ಸಾಷ್ಟಾಂಗ ನಮಸ್ಕಾರ ಮಾಡಿ ರಕ್ಷಿತಾ ತಾಯಿ ಬಳಿ ಕ್ಷಮೆ ಕೇಳಿದ್ದಾರೆ. ಇದಾದ ಬಳಿಕ ಬಿಗ್ ಬಾಸ್ ರಕ್ಷಿತಾಗೆ ಅಚ್ಚರಿ ನೀಡಿದ್ದಾರೆ. ಮನೆಯಲ್ಲಿ ಮೀನು ಹಾಗೂ ಕ್ಯಾಮೆರಾ ಇದೆ, ಲೈವ್ ವ್ಲಾಗಿಂಗ್ ಶುರು ಮಾಡು ಎಂದು ಸೂಚಿಸಿದ್ದಾರೆ. ರಕ್ಷಿತಾ ದೊಡ್ಡ ಮನೆಯಲ್ಲಿ ಲೈವ್ ವ್ಲಾಗಿಂಗ್ ಮಾಡುತ್ತಾ ಎಂತ ಗೊತ್ತುಂಟಾ ಗಾಯ್ಸ್ ಎಂದಿದ್ದಾರೆ. ಎಂತ ಗೊತ್ತುಂಟಾ ಗಾಯ್ಸ್, ನಾನು ತುಂಬಾ ಚೆನ್ನಾಗಿದ್ದೇನೆ, ಮುದ್ದಾಗಿದ್ದೇನೆ ಎಂದು ಹೇಳಿ ಫಿಶ್ ಫ್ರೈ ಅಮ್ಮನ ಜೊತೆ ಬಿಗ್ ಬಾಸ್ ಮನೆಯಲ್ಲಿ ಮಾಡಿ ವ್ಲಾಗಿಂಗ್ ಮೂಲಕ ತೋರಿಸಿದ್ದಾರೆ.